ഹേ ആഹ ല കാല തടയോർ യൂ ഇല്ല ഗാളി ಕಾಲವನ್ನು ತಡೆಯೋರು ಯಾರೂ ಇಲ್ಲ ಗಾಡಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ ನಿನ್ನಿಂದ ನನ್ನ ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ ಕಾಲವನ್ನು ತಡೆಯೋರು ಯಾರೂ ಇಲ್ಲ ಊರೊಂದು ಬೇಕು ಮನೆಯೊಂದು ಏಕಿರಬೇಕು ಎಲ್ಲಿರಲಿ ನಮ್ಮ ಊರದೆ ನಮಗಿನ್ನೂ ಯಾರ ಹಂಗಿದೆ ಬಹಳಲ್ಲ ಆನಂದ ಒಂದೇ ನೂರೆಂಟು ಮಾತುಗಳಿಕೆ ನೂರಾರು ಆಸೆಗಳಿಕೆ ಇದರಲ್ಲಿ ಕಣ್ಣಲ್ಲಿ ಕಣ್ಣು ಬೆರೆತಿರ ನಾನಿಂದ ಹೊಸ ಲೋಕ ಕಂಡೇ ಕಾಲವನ್ನು ತಡೆಯಾರು ಯಾರು ಇಲ್ಲ ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ ನಿನ್ನಿಂದ ನನ್ನ ನನ್ನಿಂದ ನಿನ್ನ ದೂರ ಮಾಡಲು ಎಂದೂ ಆಗಲ್ಲ ಕಾಲವನ್ನು ತಡೆಯಾರು ಯಾರು ಇಲ್ಲ ಏನೊಂದು ಕೇಳದು ನಮಗೆ ಬೇರೇನು ಬೇಡವು ನಮಗೆ ಈ ಸ್ನೇಹ ನಮಗೆ ದೇವರು ಇನ್ಯಾರು ನಮಗೆ ಕಾಣರು ನಮಗಿನ್ನೂ ಸರಿಸಾಟಿಯಾರು ಎಂದೆಂದು ಮುಗಿಯದ ಇರಲಿ ಈ ಪಯಣ ಸಾಗುತ್ತಲಿರಲಿ ನಗು ನಗು ತಾಯಿಗೆ ಬಾಳುವ ಒಂದಾಗಿ ಮುಂದೆ ಹೋಗುವ ಆಯಾಗಿ ಜೊತೆಯಾಗಿ ನಾವು ಕಾಲವನ್ನು ತಡೆಯವರು ಯಾರು ಇಲ್ಲ ಗಾಳಿಯನ್ನ ಇಡಿಯೋರು ಎಲ್ಲೂ ೂ ಆಗಲ ನನ್ನಿಂದ ನಿನ್ನ